ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಗೊಂಬೆ ವಿಶ್ವವಿಖ್ಯಾತ ಪಡೆದಿದೆ. ಮೈಸೂರು ದಸರಾ ಮತ್ತು ನವರಾತ್ರಿ ಹಬ್ಬಕ್ಕೆ ಚನ್ನಪಟ್ಟಣದ ಗೊಂಬೆ ವಿಶೇಷ ಆಕರ್ಷಣೆಯಾಗಿದೆ. ನವರಾತ್ರಿ ದಿನಗಳಲ್ಲಿ ನಾಡಿನ ಎಲ್ಲೆಡೆ ವಿಶೇಷವಾಗಿ ಮೈಸೂರು ಭಾಗದಲ್ಲಿ ನವರಾತ್ರಿ ದಿನಗಳಂದು ಗೊಂಬೆಗಳನ್ನು ಕೂರಿಸಿ ಪೂಜಿಸುವುದು ಸಂಪ್ರದಾಯ. ಬಣ್ಣ ಬಣ್ಣದ ಗೊಂಬೆಗಳು ಹೆಚ್ಚು ಚನ್ನಪಟ್ಟಣದಿಂದಲೇ ತಯಾರಾಗುತ್ತವೆ. ಕೆಲವು ದಿನಗಳ ಹಿಂದೆ ಚನ್ನಪಟ್ಟಣದ ಗೊಂಬೆಯು ಅವನತಿಯತ್ತ ಸಾಗುತ್ತಿತ್ತು. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ನಮ್ಮ ಸ್ಥಳೀಯ ಆಟಿಕೆಗಳಿಗೆ ಹೆಚ್ಚು ಆದ್ಯತೆ ನೀಡಿರುವುದರಿಂದ ವಿದೇಶಗಳಲ್ಲಿಯೂ ಹಾಗೂ ಹೊರ ರಾಜ್ಯಗಳಲ್ಲಿಯೂ ಚನ್ನಪಟ್ಟಣದ ಗೊಂಬೆಗಳಿಗೆ ಹೆಚ್ಚಿನ ಮಹತ್ವ ಬಂದಿದೆ. ಯಾವುದೇ ರಾಸಾಯನಿಕ ಮುಕ್ತವಾದ ಆಟಾಟಿಕೆಗಳಾಗಿದ್ದು ಇತ್ತೀಚೆಗೆ ಹೆಚ್ಚು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ.
ದಸರಾ ಇದನ್ನ ಪ್ರತಿಯೊಬ್ಬರು ನೋಡ್ಬೇಕು ಅಂತ ಆಸೆ ಇರ್ತದೆ.
ದೂರದರ್ಶನದೊಂದಿಗೆ ಅಂಗಡಿಯ ಮಾಲೀಕ ಚನ್ನಪ್ಪ, ಚನ್ನಪಟ್ಟಣದಲ್ಲಿ ನಮ್ಮ ಅಂಗಡಿಯು 30 ವರ್ಷದ ಹಳೆಯದಾಗಿದ್ದು ಬಹಳ ಹಿಂದಿನಿಂದಲೂ ಕಟ್ಟಿಗೆಗಳಿಂದ ಬಣ್ಣ ಬಣ್ಣದ ಗೊಂಬೆಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ.
ಜಂಬೂ ಸವಾರಿ ಎಲ್ಲ ಜಿಲ್ಲೆಗಳಲ್ಲಿ ತರ ಪ್ರಯೋಜನಗಳ ಖುಷಿ ಪಟ್ಟು ಮತ್ತೆ ಬೆಂಕಿಗಳದ್ದು ಇದೆಲ್ಲ ಮೈಸೂರಲ್ಲಿ ಆಟ ಆಡಿಕೊಂಡು
ಚನ್ನಪಟ್ಟಣದ ಗೊಂಬೆಗಳಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ದೇಶ ವಿದೇಶಗಳಿಂದಲೂ ಬಂದು ಜನರು ಗೊಂಬೆ ಖರೀದಿಸುತ್ತಾರೆ ಎಂದರು.
ಜನಗಳು ಇದರಿಂದ ನಮ್ಮ ಚನ್ನಪಟ್ಟಣ ಇತಿಹಾಸದಲ್ಲಿ ಇದು ಬೊಂಬೆ ನಾಡು ಅನ್ನೋದು ಇತಿಹಾಸ ಎಲ್ಲ ಬಂದದ್ದು ಸ್ಥಳ ಇದು. ಅದಕ್ಕೆ ಎಲ್ಲರೂ ಇಷ್ಟಪಟ್ಟು ಈ ಗೊಂಬೆ ನಾಡನ್ನು ಇಷ್ಟಪಟ್ಟು ಎಲ್ಲ ಪ್ರತಿಯೊಬ್ಬರು ಪ್ರಯಾಣಿಕರು ಬಂದು ಇಲ್ಲಿ ಪರ್ಚೇಸ್ ಮಾಡಿ ಅವರು ತಗೊಂಡು ಹೋಗ್ತಾರೆ.
ಗೃಹಿಣಿ ಸರಸವಾಣಿ, ಚನ್ನಪಟ್ಟಣದ ಗೊಂಬೆಗಳಿಗೆ ವಿಶೇಷವಾದ ಬೇಡಿಕೆ ಇದ್ದು ನವರಾತ್ರಿ ಹಬ್ಬದ ವೇಳೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸಿ ಅಲಂಕರಿಸಿ ಪೂಜಿಸುವುದು ಸಾಂಪ್ರದಾಯಿಕವಾಗಿ ಬೆಳೆದು ಬಂದಿದ್ದು ಹಿಂದಿನಿಂದಲೂ ಚನ್ನಪಟ್ಟಣದ ಗೊಂಬೆಗಳನ್ನು ಖರೀದಿಸಿ ಮನೆಯಲ್ಲಿ ಇಡಲಾಗುತ್ತಿದೆ ಎಂದು ಹೇಳಿದರು.
ನಾವು ಈ ಗೊಂಬೆಗಳನ್ನ ಕೂರಿಸಿ ಪೂಜಿಸುವುದು ನಮ್ಮ ಸಾಂಪ್ರದಾಯಿಕವಾಗಿ ನಡ್ಕೊ ಬಂದಿದೆ. ಹಾಗೆ ನಮ್ಮ ಈ ಸಂಪ್ರದಾಯವನ್ನು ಉಳಿಸುವಲ್ಲಿ ಗೊಂಬೆಗಳು ಪ್ರಮುಖ ಸ್ಥಾನವನ್ನು ಪಡೆದಿವೆ.
ಗ್ರಾಹಕ ಕಾರಟಗಿಯ ಅಮರವೀರ, ಮೈಸೂರು ದಸರೆಗೆ ಹೋಗುವ ಮಾರ್ಗದಲ್ಲಿ ಚನ್ನಪಟ್ಟಣದ ಗೊಂಬೆಗಳನ್ನು ನೋಡುವುದೇ ಒಂದು ತರಹದ ಖುಷಿ. ಗೊಂಬೆಗಳ ಊರು ಚನ್ನಪಟ್ಟಣವು ಮಕ್ಕಳ ಆಟಿಕೆಗಳಿಗೂ ಹೆಸರುವಾಸಿ ಎಂದರು.
ನ್ಯಾಚುರಲ್ ಕಲರ್ ಇಂದ ಮಾಡಿರೋ ಕೀಚೈನ್ಗಳು, ಸಣ್ಣ ಸಣ್ಣ ಕೀಚೈನ್ಗಳು, ಆಡಿಸಿ ನೋಡು ಬಿಡಿಸಿ ನೋಡು ಗೊಂಬೆಗಳು, ಸಣ್ಣ ಸಣ್ಣ ಗೊಂಬೆಗಳು ನೋಡಿ ಖುಷಿ ಆಯ್ತು. ನಾವು ಕೂಡ ಮನೆಗೆ ಇರ್ಲಿ ಅಂತ ತಗೊಂಡ್ ಹೊಂಟಿವಿ.
POP ಇಂದ ಮಾಡ್ತಾರೆ.
ಮತ್ತೋರ್ವ ಗ್ರಾಹಕ ಹಾನಗೋಡು ಬಸವರಾಜು, ವಿವಿಧ ರೀತಿಯ ಬಣ್ಣ ಬಣ್ಣದ ಗೊಂಬೆಗಳನ್ನು ಖರೀದಿಸಿದ್ದು ಅದರಲ್ಲೂ ಮಕ್ಕಳಿಗೆ ಆಟವಾಡಲು ಬೇಕಾದ ಗೊಂಬೆಗಳು ತುಂಬಾ ಚೆನ್ನಾಗಿವೆ ಎಂದು ಹೇಳಿದರು.
ಆದ್ರೆ ಸ್ಥಳೀಯರಿಂದ ಮಾಡಲ್ಪಡುವ ಈ ಕಟ್ಟಿಗೆ ಆಟಿಕೆಗಳನ್ನು ಎಲ್ಲರೂ ತಗೊಂಡು ಅವರನ್ನು ಪ್ರೋತ್ಸಾಹಿಸಬೇಕು. ಸ್ಥಳೀಯ ಅಂಗಡಿಗಳನ್ನು ನಾವು ಪ್ರೋತ್ಸಾಹಿಸಿ ಅವರನ್ನು ಬೆಂಬಲ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಬಳಸಬೇಕು.